ಇದೆಂತ ಇದು? ನೀವೀಗ ಹೊಲಿ ಎಂತ ನೇತಿಪ್ಪುದು?
ಮೇಡಮ್.
ಇದೆಂತ ಈಗ ನೀವು ನೇತಿಪ್ಪುದು?
ಬೆತ್ತ, ಬೆತ್ತದ್ದು.
ಬೆತ್ತದ?
ಬುಟ್ಟಿ, ಬುಟ್ಟಿ.
ಓ, ಇದ್ ಮಾಡ್ತೀರಾ ನೀವೀಗ?
ಮುಚ್ಚಳ, ಮುಚ್ಚಳ.
ಓಹೋ ಹೋ ಹೋ, ಇದಕ್ಕೆ ಮುಚ್ಚುಳ ಇವಾಗ ನೀವು?
ವಿಶಾಖಪಟ್ಟಣ ಬಂದಿದ್ದೀನಿ ಸರ್, ಮೇಡಮ್.
ವಿಶಾಖಪಟ್ಟಣದಿಂದ ಇಲ್ಲಿಗೆ ಬಂದಿದ್ಯಾ?
ನೆಲ್ಲೂರು, ವಿಶಾಖಪಟ್ಟಣ.
ಹಾ ಹಾ.
ನೆಲ್ಲೂರು, ನೆಲ್ಲೂರು, ಅಲ್ಲಿಂದ ಬಂದಿದ್ದು. 10 ಜನ ವ್ಯಾಪಾರಕ್ಕೂ. ಯಾರನ್ನ ಬೇಕಾದ್ರೆ ಬಂದು, ಇದು ಖರ್ಜೂರ ಬೆತ್ತ, ಖರ್ಜೂರ ಬೆತ್ತದು ಮಾಡ್ತಾ ಇದ್ದೀನಿ ಬುಟ್ಟಿ. ತಗೊಳ್ರಿ ಸರು. ಬೆಮ್ಮರಾಗ ಇದ್ದೀನಿ, ಬೆಮ್ಮರಾಗ.
ಇದು ನೋಡಿ, ಇದು ಬ್ರಹ್ಮಾವರ ಆಕಾಶವಾಣಿ. ಆಕಾಶವಾಣಿಯಿಂದ ಕೆಳಗೆ.
ಆಕಾಶವಾಣಿ.
ಆಕಾಶವಾಣಿಯಿಂದ ಕೆಳಗೆ ಗುಡಿ ಕೈಗಾರಿಕೆ.
ಆಕಾಶವಾಣಿ ಹತ್ರ ನಾವು ಬುಟ್ಟಿ ಮಾಡ್ತಾ ಇದ್ದೀವಿ ಸರ್.
ಹಾ, ಹಾ.
ಯಾರಿಗಾರು ಬೇಕಾದ್ರೆ ಬನ್ನಿ, ತಗೊಳ್ರಿ ಸರ್. ಖರ್ಜೂರ ಬೆತ್ತ ಇದು.
ಖರ್ಜೂರ ಬೆತ್ತವಾ?
ಹಾ, ಖರ್ಜೂರ ಬೆತ್ತ.
ಖರ್ಜೂರ ಅಂದ್ರೆ ಖರ್ಜೂರದ ಮರದಿಂದ ಬರುತ್ತಲ್ಲ, ಅದ್ರದ್ದು ಬೆತ್ತವಾ?
ಹಾ, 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 ಹಾ. ಖರ್ಜೂರ ಬೆತ್ತ ಇದು. ಇಲ್ಲಿ ಸಿಕ್ಕೋದಿಲ್ಲ ಮೇಡಮ್.
ಮತ್ತೆ ಎಲ್ಲಿಂದ ತಂದದ್ದು?
ನಾವು ವಿಶಾಖಪಟ್ಟಣ, ನೆಲ್ಲೂರು, ನೆಲ್ಲೂರು.
ನೆಲ್ಲೂರು.
ನೆಲ್ಲೂರಿಂದ ತಗೊಂಡು ಬಂದು ಮಾಡ್ತಾ ಇದ್ದೀವಿ. ಯಾರಿಗಾನ ಬೇಕಾದ್ರೆ ಬುಟ್ಟಿಗಳು ತಗೊಳ್ರಿ, ದೇವಸ್ಥಾನ ಬುಟ್ಟಿಗಳು ಎಲ್ಲ ಎಕ್ಕ ಎಲ್ಲ ಡಿಸೈನ್ ಮಾಡ್ತೀವಿ. ನಿಮ್ಗೆ ಯಾವ್ದು ಬೇಕೋ ಅದು, ಯಾವ್ದು ಇಷ್ಟ ಅದು ತಗೊಳ್ರಿ, ತಗೊಂಡು ಹೋಗ್ರಿ.
ಯಾರಿಗಾದ್ರೂ ಈ ಬುಟ್ಟಿಗಳು, ಆಮೇಲೆ ಇದೆಲ್ಲ ನೋಡಿ, ತುಂಬಾ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕಿದ್ರೆ ಇವರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನು ಎಷ್ಟು ದಿನ ಇರ್ತೀರಿ ನೀವು ಇಲ್ಲಿ? ಇನ್ನು ಎಷ್ಟು ದಿನ ಇದ್ರಿ ನೀವು ಇಲ್ಲ?
ಮೇಡಮ್, ನಾವು ಬಂದು ಒಂದು 15 ದಿವಸ ಆಯ್ತು ಮೇಡಮ್. ಇಲ್ಲ, ಏನೋ ಒಂದು ತಿಂಗಳು ಇಲ್ಲೇ ಇರ್ತೀವಿ ಮೇಡಮ್.
ಇವ್ರು ಇನ್ನೂ ಒಂದ್ ತಿಂಗಳು ಇಲ್ಲೇ ಇರ್ತಾರಂತೆ. ನಿಮ್ಗೆ ಯಾರಿಗಾದ್ರೂ ಈ ಬುಟ್ಟಿ ಎಲ್ಲ ಬೇಕಿದ್ರೆ ಬಂದು ತಗೊಳ್ಬೋದು. ಅಂದ್ರೆ ಇವಾಗ ಈ ಗುಡಿ ಕೈಗಾರಿಕೆಗಳೆಲ್ಲ ತುಂಬಾ ನಶಿಸಿ ಹೋಗುವ ಹಂತದಲ್ಲಿದೆ. ನಾವು ಇದನ್ನ ನಶಿಸಿ ಹೋಗ್ಲಿಕ್ಕೆ ಬಿಡಬಾರ್ದು.
ಕರೆಕ್ಟ್.
ತುಂಬಾ ಚಂದದಲ್ಲಿ ಮಾಡಿದ್ದಾರೆ. ಯಾರಿಗಾದ್ರೂ ಈ ಪ್ಲೇಸ್ ಅಲ್ಲಿ ಇರುವವರು ಈ ಪ್ಲೇಸ್ ಅಲ್ಲಿ ಇರುವವರಿಗೆ ಯಾರಿಗಾದ್ರೂ ಈ ಬುಟ್ಟಿಗಳು, ಆಮೇಲೆ ಈ ತುಂಬಾ ಎಂತೆಂತದೆಲ್ಲ ಇದೆ ಇದು.
ಬಂದಿದ್ದು ಸರ್ ವ್ಯಾಪಾರಕ್ಕೂ. ಎಲ್ಲ ಎಲ್ಲ ಡಿಸೈನ್ ಐತೆ ಮೇಡಮ್.
ತುಂಬಾ ಡಿಸೈನ್ಸ್ ಎಲ್ಲ ಇದೆ. ಮನೆಗೆಲ್ಲ ತುಂಬಾ ಚಂದ ಮಾಡಿ ಎಲ್ಲ ಇಡುವವರಿಗೆಲ್ಲ ಹೆಲ್ಪ್ ಆಗುತ್ತೆ. ಯಾರಿಗಾದ್ರೂ ಬೇಕಿದ್ರೆ ಬ್ರಹ್ಮಾವರ ಆಕಾಶವಾಣಿಯಿಂದ ಒಂದ್ ಸ್ವಲ್ಪ 100 100 ಮೀಟರ್ ಅಲ್ಲೇನೆ ಇವರು ಇಟ್ಕೊಂಡಿದ್ದಾರೆ. ಯಾರಾದ್ರೂ ಬೇಕಿದ್ರೆ ಬಂದು ಕಾಂಟ್ಯಾಕ್ಟ್ ಮಾಡಿ. ಒಳ್ಳೆ, ಇದಕ್ಕೆ ಎಷ್ಟು ರೂಪಾಯಿ?
ಯಾವುದು?
ಇದಕ್ಕೆ?
ಇದು 1000 ರೂಪಾಯಿ ಮೇಲೆ ಆಗುತ್ತೆ.
1000 ರೂಪಾಯಿ ಮೇಲಾಗತ್ತಾ? ತಗೊಳ್ಬೋದು.
350 ರೂಪಾಯಿ ಸುಳ್ಳು ಆವತ್ತು.
ಯಾವ್ದಮ್ಮ?
ಇದಕ್ಕೆಲ್ಲ ರೇಟ್ ಎಷ್ಟಂತ ಹೇಳಿ.
350, 350.
ಇದು 350?
250, ಚಿಕ್ಕ ದೊಡ್ಡ ಎಲ್ಲ ಮಿಕ್ಸಿಂಗ್ ಐತೆ ನೋಡಿ ಸೋನು. Design design.
ಇದು 400.
ಇದು 400. ಇದು ನೋಡಿ, ಇದು ದೇವರಿಗೆ, ದೇವಸ್ಥಾನಕ್ಕೆಲ್ಲ ಹಣ್ಕಾಯಿಗೆಲ್ಲ ತಗೊಂಡು ಹೋಗ್ಲಿಕ್ಕಾಗತ್ತೆ.
250, 300 ರೂಪಾಯಿ ಹೇಳಿ ಸಾಕು.
ಇದು 250?
ಹಾಂ ಹಾಂ.
ನೋಡಿ, ಇದು ಕಮ್ಮಿ ರೇಟಲ್ಲಿ ನನ್ನ ಚಾನಲ್ ಇಂದ ನೋಡಿ ಬರುವವರಿಗೆ 250ರಲ್ಲೇ ಕೊಡ್ತಾರಂತೆ ಅವರು.
ಅದು.
ಯಾರಾದ್ರೂ ಬೇಕಿದ್ರೆ ಬನ್ನಿ. ಇದು ಗುಡಿ ಕೈಗಾರಿಕೆ, ಇದು ತುಂಬಾ ಒಳ್ಳೇದ್ದು. ಅಂದ್ರೆ ಈಗ ಅಲ್ಲಿ ಇಲ್ಲಿ ಎಲ್ಲ ಹೋಗಿ ಏನೇನೋ ಪ್ಲಾಸ್ಟಿಕ್ ವಸ್ತುಗಳನ್ನ ತಗೊಳ್ಳೋದಕ್ಕಿಂತ ಇದರಿಂದ ಮಾಡಿರುವಂತದ್ದೆಲ್ಲ ತಗೊಂಡ್ರೆ ಒಳ್ಳೇದು. ಅಣ್ಣ, ಇದೆಷ್ಟಣ್ಣ?
ಹಾಂ, ಅದು 350 ಕೊಟ್ಬಿಡ್ತೀವಿ ಮೇಡಮ್.
350. ನಂದು ಚಾನಲ್ ನೋಡಿ ಬಂದ್ರೆ 300ಕ್ಕೆ ಕೊಟ್ಬಿಡ್ತಾರಂತೆ. ನೋಡಿ, ಆಂಧ್ರ ಪ್ರದೇಶದಿಂದ ಬಂದು ಇಲ್ಲಿ ಎಲ್ಲ ವ್ಯಾಪಾರಕ್ಕೆ ಇಟ್ಟಿದ್ದಾರೆ. ನೋಡುದಿದ್ರೆ ನೋಡ್ಬೋದು.
ಇವ್ರ ಹೆಸರು ಪೋಲಯ್ಯ, ನನ್ನ ಹೆಸರು ವೆಂಕಟೇಶ್.
ವೆಂಕಟೇಶ.
ಹಾ. ನೈಸ್ ಸೋಕು ಬುಟ್ಟಿ ಮಾಡ್ತೀವಿ ಮೇಡಮ್.
ಹಾ ಹಾ.
ಅವ್ರಿಗೆ ಎಂತ ಬುಟ್ಟಿ ಬೇಕಂತ ಅಂತ ನೈಸ್ ಮಾಡಿ ಕೊಡ್ತೀವಿ.
ಹಿಡ್ಸುಡಿ ಎಲ್ಲ ಇದೆ. ಏನು ಸೂಲ ಹಿಡ್ಸುಡಿಯಾ? ಹಾ, ಹಿಡಿಸುಡಿ. ಎಷ್ಟು ರೂಪಾಯಿ? ಎಷ್ಟು ರೂಪಾಯಿ? ಎಷ್ಟು? ಒಂದು ಮರ 150?
ಒಂದೊಂದು.
ಹಾ, ಇದು ಒಂದಕ್ಕೆ 150ಅಂತೆ. ತುಂಬಾ ಚೆನ್ನಾಗಿದೆ ನೋಡಿ, ಇವ್ರು ಇಲ್ಲೇ ಕುತ್ಕೊಂಡ್ ಮಾಡ್ತಾ ಇದ್ದಾರೆ. ಇದು
ಒಬ್ಬೊಬ್ರಿಗೆ 4 ಜನ, 5 ಜನ, 6 ಜನ ಇದ್ದಾರೆ ಸರ್ ಮಕ್ಕಳು.
ಹೌದಾ?
ಸಾಕ್ಬೇಕು, ಊಟ ಮಾಡ್ಬೇಕು. ಏನ್ ಮಾಡ್ತೀವಿ ಸರ್?
ಅಮ್ಮ, ನಿಮ್ಗೇನಾದ್ರೂ ಬೇಕಾ?
ನೋಡಿ ಮೇಡಮ್.
ನಿಮ್ಗೇನಾದ್ರೂ ಬೇಕಾ? ಇದು ಅದೆಂತದ ನಂಗೂ ಗೊತ್ತಿಲ್ಲ. ಎಂತ ಇದು, ಎಂತ ಹಾಕುದು?
ಇದು ಯಾವ್ದಾದ್ರು ಪೇಪರ್ಗಳು ಹಾಕ್ಬೋದು, ಬಟ್ಟೆಗಳು ಹಾಕ್ಬೋದು, ಏನ ಫಂಕ್ಷನ್ ಏನ ಹಣ್ಣು ಗಿಣ್ಣು ಇಡೋಕು ಎಲ್ಲ ಆಗ್ತದೆ ಮೇಡಮ್.
ಯಾವ್ದು ಬೇಕು ತಲೆ?
ಅದೇ ಬೇಕು.
ಬುಟ್ಟಿ ಬುಟ್ಟಿ ಬುಟ್ಟ ಬುಟ್ಟಿ
ಅಂದ್ರೆ
ಅಲ್ಲದ ಹಿಡ್ಸುಡಿ. ಇದೆಲ್ಲ ಖರ್ಜೂರದ್ದು ಇದ್ರಿಂದಂತೆ. ಕಾರಣ ಒಂದೇ, ಇದು ಗುಡಿ ಕೈಗಾರಿಕೆ, ಇದು ಗುಡಿ ಕೈಗಾರಿಕೆ, ಇದಕ್ಕೆ ಗುಡಿ ಕೈಗಾರಿಕೆ ಹಾಳಾಗ್ಬಾರ್ದು ಅಂತ.
ಗುಡಿ, ಗುಡಿ. ಇದು ಹಾಳಾಗಲ್ಲ ಇದು ಪೇಂಟಿಂಗ್ ಆಗ್ಬಿಟ್ರೆ 4 ವರ್ಷ 5 ವರ್ಷ ಗ್ಯಾರಂಟಿ.
ಅಲ್ಲಲ್ಲ. ಇದೆಲ್ಲ ಇಲ್ಲಿ ನೋಡಿ, ಇವ್ರು ಮಾಡ್ತಾ ಇರೋದು. ಇದೆಂತ ಪ್ಲಾಸ್ಟಿಕ್ಕಾ?
ಪ್ಲಾಸ್ಟಿಕ್.
ಓ, ಇದು ಪ್ಲಾಸ್ಟಿಕ್ಕಾ?
ಅದು ಬೆತ್ತ, ಇದು ಪ್ಲಾಸ್ಟಿಕ್.
ಹಾ, ಇದೆಷ್ಟು ರೂಪಾಯಿ? ಇದು 200 ರೂಪಾಯಾ?
ಹೇಳೋದು 200, ಕೊಡೋದು 150.
150ಕ್ಕೆ ಕೊಡ್ತೀರಾ?
ಹ್ಞೂ, ಇಲ್ಲಿಗೆ ಬಂದರೆ 150.
150ಕ್ಕೆ ಸಿಗುತ್ತೆ ಹಾಗಾದ್ರೆ. ಅದಕ್ಕೆ ಕುರಿ ನಿಮ್ದೇನಾ? ಕುರಿ ಮ್ಯಾಕೆವಾ?
ಈ ಮ್ಯಾಟ್ ಮ್ಯಾಟ್ ಇರೋದು.
ಮ್ಯಾಟ್ ಇದೆಯಾ? ತೋರಿಸಿ.
ನಾವು 400 ಹೇಳ್ತೀವಿ, ಇಲ್ಲಿಗೆ ಬಂದರೆ 300, 250 ಹಂಗೆ ಕೊಡ್ತೀವಿ.
250ಕ್ಕೆ ಹಾಕಿ ಕೊಡ್ತೀರಾ? ನೋಡಿ, ಯಾರಿಗಾದ್ರೂ ಈ ಮ್ಯಾಟ್ ಬೇಕಿದ್ರೆ ತಗೊಂಡು ಹೋಗ್ಬೋದು. ಇಲ್ಲೇ ಬ್ರಹ್ಮಾವರದಲ್ಲಿ ಗಾಂಧಿ ಮೈದಾನದ ಹತ್ರ ಆಕಾಶವಾಣಿಯಿಂದ ಕೆಳಗೇನೆ ಇದ್ದಾರೆ ಇವರು. 250ಕ್ಕೇನೆ ಕೊಡ್ತಾರಂತೆ.
ಕೊಡ್ತೀವಿ ಇಲ್ಲಿ.
ನೋಡಿ, ಯಾರಾದ್ರೂ ಬಂದ್ರೆ ಈ ಎರಡು ಮ್ಯಾಟ್ 250ಕ್ಕೆ ಕೊಡ್ತಾರಂತೆ, ತಗೊಳ್ಬೋದು. ನಾನು ಸಹ ಒಂದು ತಗೊಂಡೆ. ಯಬ್ಬ, ಸಖತ್ ಬಾದಿ ಇತ್ತಿದ ಯಬ್ಬ. ತಗೊಳ್ಬೋದು, ಯಾರಾದ್ರೂ ಬನ್ನಿ, ತಗೊಳ್ಳೋರಿದ್ರೆ ಬನ್ನಿ.
ఆకాశవాణిలో ఉన్నాము మేము, తెలుగులో మాట్లాడదే.
ఏ లాంగ్వేజ్ ఓకే.
ఆకాశవాణి, మేము బుట్టి వ్యాపారం మారుತೀವಿ. ఇది పూజకు బుట్టి, ఇది బట్టి అన్న బుట్టి, ಇದು ಪಟ್ಟ ಆಗ ಬುಟ್ಟಿ ಎಲ್ಲ ಹೋಯ್ತದೆ. ಬುಟ್ಟಿ ನಂಬರ್ ವಾರ್ತೆ ನಿಂಗೆ ಸೌಕ ಒಂದು ಅರ್ಚನ.
ಏನು?
ಬೆತ್ತ ಬುಟ್ಟಿ, ಬೆತ್ತ ಬುಟ್ಟಿ. ಇದು ಖರ್ಜೂರ ಬೆತ್ತ ಇದು. ಇದು ನಲ್ಲ ಒಳ್ಳೆ ಹೊಂಟದೆ. ನೀವು ಬಂದು ತಗೊಂಡಂಗೆ ಕಮ್ಮಿ ರೇಟ್.
ಆಕಾಶವಾಣಿಯಲ್ಲಿದ್ದಾರಲ್ಲ ನೋಡಿ, ಇದು ಗುಡಿ ಕೈಗಾರಿಕೆಯಲ್ಲಿ ಬರುತ್ತಿದಲ್ಲ, ಇದೆಲ್ಲ ಎಲ್ಲ ನಾನು ಪರ್ಚೇಸ್ ಮಾಡಿದ್ದು ಅವರಿಂದವೇ. ಗುಡಿ ಕೈಗಾರಿಕೆ ನೋಡಿ, ಯಾರಾದರೂ ತಗೊಳ್ಳೋರಿದ್ರೆ ತಗೊಳ್ಬೋದು. ಗುಡಿ ಕೈಗಾರಿಕೆ ತುಂಬ ನಶಿಸಿ ಹೋಗುವ ಅಳಿವಿನಂಚಿನಲ್ಲಿರುವ ಒಂದು ಕೈಗಾರಿಕಾ ಉದ್ಯಮ ಆಗಿರ್ತದೆ. ಯಾರಾದರೂ ತಗೊಳ್ಳೋರಿದ್ರೆ ಪ್ಲೀಸ್ ತಗೊಳ್ಳಿ, ಇದು ತುಂಬ ಚೆನ್ನಾಗಿದೆ. ನಾನು ಸುಮ್ಮನೆ ಹೇಳ್ತಿರೋದಲ್ಲ, ನಾನು ತಗೊಂಡೇ ಹೇಳ್ತಿರೋದು, ನಿಜವಾಗಿ ಚೆನ್ನಾಗಿದೆ. ಯಾರಿಗಾದರೂ ಬೇಕಿದ್ರೆ ಆಕಾಶವಾಣಿಯಿಂದ ಸ್ವಲ್ಪ ಕೆಳಗೆ ಒಂದು 100 ಮೀಟ್ರ್ ಒಳಗೇನೆ ಅವರು ಟೆಂಟ್ ಹಾಕೊಂಡು ಮಾರ್ತಾ ಇದ್ದಾರೆ. ನೀವು ಯಾರಾದರೂ ಬೇಕಿದ್ರೆ ಅಲ್ಲಿ ಹೋಗಿ ತಗೊಳ್ಳಿ, ಒಳ್ಳೆ ರೇಟಿಗೆ ಕೊಡ್ತಿದ್ದಾರೆ. ತುಂಬ ಒಳ್ಳೆ ಒಳ್ಳೆದು ಪ್ರಾಡಕ್ಟ್ಸ್ ಇದೆ. ಇದೆಲ್ಲ ಅವರು ಖರ್ಜೂರದ ಬಿದಿರಿಂದ ಮಾಡ್ತಿದ್ದಂತೆ, ಅಂದರೆ ಅವ್ರು ಹೇಳಿದ್ ನನಗೆ ಖರ್ಜೂರದ ಇದು ಖರ್ಜೂರದ ಬಿದಿರು ಇಂದ ಅವರು ಮಾಡಿರುವುದಂತೆ. ಯಾರಿಗಾದ್ರೂ ಬೇಕಿದ್ರೆ ಅಲ್ಲಿ ಹೋಗಿ ತಗೊಳ್ಳಿ.